Welcome back to Sowmya Kannada channel. ನಾನು ಸೌಮ್ಯ. ಕೆಲವರಿಗೆ ಸ್ಲೀವ್ಲೆಸ್ ಡ್ರೆಸ್ಸಸ್ ಹಾಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಆದರೆ ಏನು ಮಾಡೋದು, ಆ ಭಾಗದಲ್ಲಿ ಡಾರ್ಕ್ ತುಂಬಾ ಹೆಚ್ಚಾಗ್ತಾ ಇರುತ್ತೆ. ಈ ಒಂದು ರೀಸನ್ನಿಂದಲೇ ಮುಜುಗರ ಅನ್ನಿಸ್ಬಿಟ್ಟು ಅವರು ಸ್ಲೀವ್ಲೆಸ್ ಡ್ರೆಸ್ಸಸ್ ಹಾಕೋದನ್ನೇ ಬಿಟ್ಬಿಟ್ಟಿರ್ತಾರೆ. ಇವತ್ತಿನ ವಿಡಿಯೋನಲ್ಲಿ ನಾವು ಅಂಡರ್ ಆರ್ಮ್ಸ್ನಲ್ಲಿರೋ ಡಾರ್ಕ್ನೆಸ್ಸನ್ನು ಹೇಗೆ ನಾವು ಈಸಿಯಾಗಿ ಮನೆಯಲ್ಲೇ ಕಡಿಮೆ ಮಾಡ್ಕೊಬೋದು ಅಂತ ಈಗ ನಾವು ತಿಳಿಯೋಣ. ಅದಕ್ಕೂ ಮುಂಚೆ ರೀಸನ್ಸ್, ಕಾರಣಗಳನ್ನು ಸಹ ನಾವು ಫಸ್ಟ್ ತಿಳಿಯೋಣ. ಬೆವರಿನ ಗ್ರಂಥಿಗಳಿಂದ ಹೆಚ್ಚಾಗಿ ಬೆವರು ಉತ್ಪತ್ತಿ ಆಗುತ್ತೆ, ಅಲ್ಲಿ ಗಾಳಿ ಆಡೋದ್ರಿಲ್ಲ. ಸೊ ಈ ರೀಸನ್ಸಲ್ಲಿ ಅದು ಸೆನ್ಸಿಟಿವ್ ಏರಿಯಾ ಆಗಿರೋದ್ರಿಂದ ತುಂಬ ಬೇಗನೆ ಅಲ್ಲಿ ಡಾರ್ಕ್ನೆಸ್ ಅನ್ನೋದು ಆಗುತ್ತೆ. ಹಾಗೆ ಸೆಕೆಂಡ್ ರೀಸನ್ ಬಂದ್ಬಿಟ್ಟು ನಾವು ಹಾಕೊಳ್ಳೋ ಬಟ್ಟೆ ಸಹ ಮುಖ್ಯ ಆಗುತ್ತೆ. ಫ್ಯಾಬ್ರಿಕ್ ಸಹ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಕೆಲವರು ಹೆಚ್ಚಾಗಿ ಸಿಂಥೆಟಿಕ್, ಪಾಲಿಸ್ಟರ್, ಸಿಲ್ಕನ್ನು ಹೆಚ್ಚಾಗಿ ವೇರ್ ಮಾಡ್ತಾ ಇರ್ತಾರೆ. ಇದರಿಂದ ಸಹ ಹೆಚ್ಚಾಗಿ ಡಾರ್ಕ್ ಆಗ್ತಾ ಇರುತ್ತಂತೆ. ಇದರಿಂದ ಆದಷ್ಟು ಆದಷ್ಟು ಕಾಟನ್ ವೇರ್ಸನ್ನು, ಕಾಟನ್ ಬಟ್ಟೆಗಳನ್ನ ನೀವು ವೇರ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಮೇಯ್ನಾಗಿ ನೀವು ವಾರದಲ್ಲಿ ಒಂದ್ಸಲ ಆದರೂ ನೀವು ಅಂಡರ್ ಆರ್ಮ್ಸ್ನಲ್ಲಿರೋ ಅನ್ವಾಂಟೆಡ್ ಹೇರ್ಸನ್ನು ನೀವು ರಿಮೂವ್ ಮಾಡ್ಕೊಬೇಕಾಗುತ್ತೆ. ನೀವು ಈ ಥರ ರಿಮೂವ್ ಮಾಡ್ಕೊಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೊಬೇಕು. ಅದೇನು ಅಂದರೆ, ನೀವು ರಿಮೂವ್ ಮಾಡ್ಕೊಳ್ಳೋ ಅಂದರೆ ರಿಮೂವ್ ಮಾಡ್ಕೊ ಮುಂಚೆನೇ ನೀವು ಆ ಪ್ಲೇಸಸಲ್ಲಿ ನೀವು ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿಬಿಟ್ಟು ಆಮೇಲೆ ನೀವು ರಿಮೂವ್ ಮಾಡಿಕೊಂಡ್ರೆ ಆ ಪ್ಲೇಸು ತುಂಬಾ ಸ್ಮೂತ್ ಆಗಿರುತ್ತೆ, ಡಾರ್ಕ್ ಸಹ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಅಂಡರ್ ಆರ್ಮ್ಸ್ನಲ್ಲಿರೋ ಡಾರ್ಕ್ನೆಸ್ಸನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಸಿಗೋ ಕೆಲ ಪದಾರ್ಥಗಳು ಬೇಕಾಗುತ್ತಲ್ವ? ಹಾಗಾದರೆ ಯಾವುದು ಆ ಪದಾರ್ಥಗಳು, ಅದನ್ನು ಹೇಗೆ ನಾವು ಅಪ್ಲೈ ಮಾಡಬೇಕು, ಹೇಗೆ ಯೂಸ್ ಮಾಡ್ಕೊಬೇಕು ಅಂತ ಈಗ ನಾವು ತಿಳಿಯೋಣ. ಮೊದಲಿಗೆ ನಾವು ಒಂದು ಬಟ್ಲನ್ನು ತಗೊಬೇಕು. ಈ ಬಟ್ಲಿಗೆ ನಾವು ಒಂದು ಸ್ಪೂನಷ್ಟು ನಾವು ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ನಾವು ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸಹ ಇದಕ್ಕೆ ಹಾಕಿ ಬೆರೆಸಬೇಕು. ನಮ್ಮ ಲಾಸ್ಟ್ ಇಂಗ್ರೀಡಿಯೆಂಟ್ ಯಾವುದು ಅಂದರೆ ವೈಟ್ ಪೇಸ್ಟ್. ನಾವು ಹಲ್ಲುಜ್ಜುತ್ತೀವಲ್ಲ, ಆ ವೈಟ್ ಪೇಸ್ಟನ್ನು ನಾವು ಇದಕ್ಕೇನೆ ಸೇರಿಸ್ಬೇಕು. ಸ್ವಲ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡಿದಾಗ ನಮ್ಗೆ ಒಂದು ಪೇಸ್ಟ್ ತಯಾರಾಗುತ್ತೆ. ಈಗ ಇದನ್ನು ನಾವು ಎಲ್ಲಿ ಡಾರ್ಕ್ ಆಗಿರುತ್ತಲ್ಲ ಆ ಪ್ಲೇಸ್ಗೆ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಹಚ್ಬಿಟ್ಟು ಒಂದು 5 ನಿಮಿಷ ಬಿಡೋಣ. ಆಮೇಲೆ ಹಂಗೆ ಏನು ಮಾಡಬೇಕು, ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ತಗೊಳ್ಳಿ. ಆ ನಿಂಬೆ ಹಣ್ಣಿನಿಂದ ನಿಧಾನಕ್ಕೆ ನೀವು ಎಲ್ಲಿ ಪೇಸ್ಟ್ ಅಪ್ಲೈ ಮಾಡಿರ್ತೀರೋ ಅಲ್ಲಿ ನಿಧಾನಕ್ಕೆ ನೀವು ಸ್ಕ್ರಬ್ ಮಾಡಿ. ಈ ಥರ ಸ್ಕ್ರಬ್ ಮಾಡಿದ್ಮೇಲೆ ಆಮೇಲೆ ನೀವು ಅಲ್ಲಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಎಲ್ಲ ಡ್ರೈ ಎಲ್ಲ ಆದಮೇಲೆ ಅಲೋವೆರಾ ಜೆಲ್ ಆದರೂ ನೀವು ಅಪ್ಲೈ ಮಾಡ್ಬೋದು, ಅಥವಾ ಎನಿ ಲೋಷನ್ಸ್, ಮನೆಯಲ್ಲಿ ಯಾವ ಲೋಷನ್ಸ್ ನೀವು ಅಪ್ಲೈ ಮಾಡ್ತಾ ಇರ್ತೀರೋ ನಾರ್ಮಲಾಗಿ ಅದನ್ನೇ ಸಹ ಆ ಪ್ಲೇಸಸಲ್ಲಿ ನೀವು ಅಪ್ಲೈ ಮಾಡಿ. ಈ ಥರ ನೀವು ವಾರದಲ್ಲಿ 2 ಸಲ ಮಾಡ್ತಾ ಬರೋದ್ರಿಂದ ತುಂಬ ಅಂದರೆ ತುಂಬ ಬೇಗನೆ ಈ ಪ್ರಾಬ್ಲಮ್ಸ್, ತುಂಬ ಕಡಿಮೆ ಅವಧಿನಲ್ಲಿ ಈ ಪ್ರಾಬ್ಲಮ್ಸನ್ನು ನೀವು ದೂರ ಮಾಡ್ಕೊತೀರಿ. ಹಾಗೆಯೇ ನ್ಯಾಚುರಲ್ ಆಗಿ ನಿಮಗೆ ಯಾವ ಬಣ್ಣ ಇತ್ತೋ ಆ ಬಣ್ಣಕ್ಕೆ ಮತ್ತೆ ಅದು ಬರುತ್ತೆ. ನಿಮ್ಗೆ ಇಷ್ಟವಾದ ಬಟ್ಟೆಯನ್ನು ಆಮೇಲೆ ನೀವು ಧರಿಸ್ಕೊಂಡು ಖುಷಿಯಾಗಿ ನೀವು ಇರ್ಬೋದು.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.